ಈ Early Menarche ಆಗೋದ್ರಿಂದ ರಿಸರ್ಚ್ ಏನು ಹೇಳುತ್ತೆ ಅಂದರೆ, ಇವಾಗ ಒಂದು ಹೆಣ್ಣು 8 ಇಯರ್ಸ್ ಇರೋವಾಗಲೇ ಪೀರಿಯಡ್ಸ್ ಏನಾರೋ ಆಯಿತು ಅಂದರೆ ಫಸ್ಟ್ ಇಯರಲ್ಲೇ 50% ಸೈಕಲ್ಸು, ಇವಾಗ ಒಂದು 12 ಸೈಕಲ್ ಇತ್ತು ವರ್ಷದಲ್ಲಿ ಅಂದರೆ, 12-13 ಸೈಕಲ್ಸ್ ಇತ್ತು ಅಂದರೆ ಅದರಲ್ಲಿ ಒಂದು 6 ಸೈಕಲಲ್ಲಿ ಓವ್ಯುಲೇಷನ್ ಆಗಲೇ ಶುರು ಆಗೋಗ್ಬಿಟ್ಟಿರುತ್ತೆ. ಆಮೇಲೆ 2 to 3 years down the track 13 ಸೈಕಲಲ್ಲೂ ovulation ಶುರು ಆಗೋಗ್ಬಿಡುತ್ತೆ. ಈಗ ನಾವು ಈ ಮಾವಿನ ಹಣ್ಣು ಸೀಸನ್ ಬಂದಾಗ ಕೆಲವು ಸಲ ಏನಾಗೋಗ್ಬಿಡುತ್ತೆ, ಈ ಬಿಸ್ನೆಸ್ ಮೆನ್ನು ಬೇಗ ಮಾವಿನ ಹಣ್ಣು ಸೇಲ್ ಮಾಡಬೇಕು, ಆ ಕಾಯಿಗಳೆಲ್ಲ ಬೇಗ ಕಿತ್ಬಿಡ್ತಾರೆ, ಅದಕ್ಕೆ ಬೇರೆ ಬೇರೆ ಇನ್ಫ್ಲುಯೆನ್ಸ್ ಸೇರಿಸ್ತಾರೆ, ಅದಕ್ಕೆ ಒಂದು ಮಸಾಲ ಹಾಕೋದು, ಕೆಮಿಕಲ್ ಹಾಕೋದು, ಹುಲ್ಲಿಡೋದು, ಅದಿಡೋದು ಎಲ್ಲ ಮಾಡಿ ಅದನ್ನು ಪ್ರೀಮೆಚ್ಯೂರ್ ಆಗಿ ಹಣ್ಣು ಮಾಡ್ತಾರೆ, ಮಾರ್ಕೆಟಿಗೆ ತೊಗೊಂಬರ್ಬೇಕು. ಹೆಂಗೆ ಇವೆಲ್ಲ ಬೇರೆ ಬೇರೆ ರೀತಿ ಮಾಡ್ತಾ ಇದ್ದಾರೆ, ಹಾಗೆ ಈ ಹೆಣ್ಣಿನ ಲೈಫಲ್ಲಿ ಸಾಕಷ್ಟು ಬೇರೆ ಬೇರೆ ಕಾರಣಗಳಿರುತ್ತೆ, ಅದೆಲ್ಲ ಇನ್ಫ್ಲುಯೆನ್ಸ್ ಮಾಡೋದಕ್ಕೆ. ಈ ಇನ್ಫ್ಲುಯೆನ್ಸ್ ಮಾಡೋದ್ರಿಂದ ಏನಾಗತ್ತೆ ಪಾಪ, ಆಕೆಗೆ Early Menarche ಆಗತ್ತೆ. ಇದನ್ನು ನಾವು ನಮ್ಮ ದೇಶದಲ್ಲಿ ತುಂಬ ಪ್ರಿವೆಂಟ್ ಮಾಡಬೇಕು. ನಮ್ಮ ದೇಶದಲ್ಲಿ ಈ ನಡುವೆ Early Menarche ದೊಡ್ಡ ಸಮಸ್ಯೆ, ಲೇಟ್ ಮೆನಾರ್ಕಿಗಿಂತ Early Menarche ಒಂದು ದೊಡ್ಡ ಸಮಸ್ಯೆ. ನೀವು ಹೆಂಗೆ ಹೆಣ್ಮಕ್ಳು ಬೆಳೆಸಬೇಕು ಅನ್ನೋದು ತುಂಬ ಇಂಪಾರ್ಟೆಂಟಾಗಿ ನಾನೆಲ್ಲ ಹೇಳ್ತೀನಿ ವಿಚಾರಗಳು. ಈ ನೆಕ್ಸ್ಟ್ 3 ಎಪಿಸೋಡ್ಸಲ್ಲಿ ಇದೇ ಡಿಸ್ಕಸ್ ಮಾಡೋಣ. ಯಾಕಂದರೆ ಪ್ರತಿಯೊಂದು ಹೆಣ್ಣು ನಮ್ಮ ದೇಶಕ್ಕೆ ತುಂಬ ಇಂಪಾರ್ಟೆಂಟು, ಒಂದೊಂದು ಫ್ಯಾಮಿಲಿಗೂ ಸೆಂಟರ್ ಒಂದು ಹೆಣ್ಣೆ. ಸೊ ಆಕೆ ಏನು ತಿಂತಾಳೆ, ಹೆಂಗೆ ಅವಳು ಆಕೆದ ಆರೋಗ್ಯ ಇರುತ್ತೆ, ಫ್ಯಾಮಿಲಿ ಹಂಗೆ ಡಿಪೆಂಡ್ ಆಗತ್ತೆ ಅದ್ರ ಮೇಲೆ. ಸೊ ಅರ್ಲಿ ಮೆನಾರ್ಕಿದು ಇದ್ರದ್ದು ಇಷ್ಟು ಇದಾಯಿತು. ಈ ಲೇಟ್ ಮೆನಾರ್ಕಿಯಲ್ಲಿ ಏನಾಗತ್ತೆ, ಈ ಲೇಟ್ menarche 15 ವರ್ಷ ಆಗಿದ ಮೇಲೆ ಮೆನ್ಸ್ಟ್ರೇಷನ್ ಶುರು ಆಗುತ್ತೆ. ಇವರಲ್ಲಿ ಪೆಕ್ಯುಲಿಯಾರಿಟಿ ಏನು ಅಂದರೆ, 8ರಿಂದ 12 ವರ್ಷ ಆಗಿದ ಮೇಲೆ ಮೊಟ್ಟೆ ರಿಲೀಸ್ ಆಗೋಕ್ಕೆ ಶುರು ಆಗುತ್ತೆ, menarche ಶುರು. ಇವಾಗ 15ನೇ ವರ್ಷ 16ನೇ ವರ್ಷಕ್ಕೆ menarche ಆಯಿತು. ಈ menarche ಆಗಿದ ಮೇಲೆ 8 ಇಯರ್ಸ್ ಅಂದರೆ ಅವರು 23ನೇ ವರ್ಷ 27ನೇ ವರ್ಷದಲ್ಲಿ ಓವ್ಯುಲೇಷನ್ ಶುರು ಆಗುತ್ತೆ. ಇದು ಯಾತಕ್ಕೆ ಇಂಪಾರ್ಟೆಂಟು ಅಂದರೆ, ನೀವು ನಿಮ್ಮ ಗೈನಕಾಲಜಿಸ್ಟು ಅಥವಾ ಆಯುರ್ವೇದಿಕ್ ಪ್ರಸೂತಿ ಸ್ತ್ರೀರೋಗ ತಜ್ಞರ ಹತ್ರ ಹೋದಾಗ ಅವ್ರು ಕೇಳಿಲ್ಲ ಅಂದ್ರೆ ನೀವು ನಿಮ್ಮ menarche ಲೇಟಾಗಿ ಆಗಿತ್ತು ಅಂದರೆ ಅದನ್ನು ಹೇಳಬೇಕು.
ನಿಮಗೆ ಮದುವೆ ಆಗಿ ನಿಮಗೆ 23 24 ವರ್ಷ ಆಗಿರುತ್ತೆ, ಮದುವೆ ಆಗಿರುತ್ತೆ, ಮಕ್ಕಳು ಟ್ರೈ ಮಾಡ್ತಾ ಇರ್ತೀರಾ, ಆವಾಗ ಇನ್ನೂ ಓವ್ಯುಲೇಷನ್ ಆಗ್ತಾ ಇಲ್ಲ ಅಂದರೆ ನಿಮಗೇನಾರ ಲೇಟ್ menarche ಆಗಿತ್ತು ಅಂದರೆ ಆ ವಿಚಾರ ನಿಮ್ಮ ಗೈನಕಾಲಜಿಸ್ಟ್ ಅಥವಾ ಸ್ತ್ರೀ ತಜ್ಞರಿಗೆ, ayurveda ಸ್ತ್ರೀ ತಜ್ಞರಿಗೆ ನೀವು ತಿಳಿಸ್ಬೇಕು. ತಿಳಿಸಿದಾಗ ಏನಾಗತ್ತೆ ಅಂದರೆ ಅವ್ರಿಗೆ ಟ್ರೀಟ್ಮೆಂಟ್ ಪ್ಲಾನಿಂಗ್ ಗೊತ್ತಾಗತ್ತೆ. ಇಲ್ದರೆ ಇವರು ಪ್ರಿಮೆಚ್ಯೂರ್ ಓವೇರಿಯನ್ ಫೇಲ್ಯೂರು ಇದು ಅದು ಇದು ಅಂತ ಶುರು ಆಗೋಗ್ಬಿಡುತ್ತೆ, ಇನ್ನು ಏನೇನೋ ಔಷಧಿಗಳು ಕೊಡೋಕೆ ಶುರು ಮಾಡ್ತಾರೆ. ಸೊ ನಿಮಗೆ ಲೇಟ್ menarche ಆಗಿತ್ತು ಅಂದರೆ 15 ವರ್ಷ 16ನೇ ವರ್ಷಕ್ಕೆ ಏನಾರು ಆಗಿತ್ತು ಅಂದರೆ ಈ ವಿಚಾರ ತಿಳಿಸ್ಲೇಬೇಕು. ಎಲ್ಲ ಡಾಕ್ಟ್ರುಗಳ ಹತ್ರ ಹೋದಾಗ ನೀವು ಅವ್ರು ಕೇಸ್ ಟೇಕಿಂಗ್ ಅಂತ ಮಾಡ್ತಾರೆ ನೋಡಿ, ಅದರಲ್ಲಿ ಈ ವಿಚಾರವನ್ನು ತುಂಬ ಇಂಪಾರ್ಟೆಂಟಾಗಿ ಹೇಳ್ತಾರೆ. ಸೊ ಇದು ಎರಡು ಎಫೆಕ್ಟು. ಸಾಧಾರಣವಾಗಿ ಎಲ್ಲ menarche ಆಗಿದ್ದ ಹುಡುಗಿರಲ್ಲಿ ಒಂದು 2-3 ಇಯರ್ಸು ಈ ಪ್ಯಾಟ್ರನ್ ಇರುತ್ತೆ, ಬೇಗ ಬ್ಲೀಡಿಂಗ್ ಆಗೋದು ಇದಾಗೋದು. ಒಂದು 3 ವರ್ಷ ಆಗ್ತಾ ಇರೋಂಗೆ ಈ 80% ಹೆಂಗೆ ಹುಡುಗಿರಲ್ಲಿ ನಾರ್ಮಲ್ ಪ್ಯಾಟ್ರನ್ ಸೆಟ್ ಆಗತ್ತೆ. ಆಮೇಲೆ ಓವ್ಯುಲೇಷನ್ ಇನ್ನೂ ಒಂದು 2 ವರ್ಷ ಎಕ್ಸ್ಟ್ರಾ ಕೊಟ್ಟಿದ್ಮೇಲೆ ಓವ್ಯುಲೇಷನ್ ಪ್ಯಾಟರ್ನ್ ಶುರು ಆಗುತ್ತೆ. ಡೀಟೇಲಾಗಿ early menarche ಏನು ಕಾರಣ, early menarche ಆಗೋದ್ರಿಂದ ಏನೇನು ಔಟ್ಕಮ್ಸು, ಲೇಟ್ menarche ಆಗೋದಕ್ಕೆ ಏನು ಕಾರಣ, ಲೇಟ್ menarche ಆಗಿರೋದ್ರಿಂದ ಏನೇನು ಆಗತ್ತೆ, ಇದೆಲ್ಲ ತುಂಬ ಗಮನ ಇಟ್ಟು ಆದಷ್ಟು ನಿಮ್ಮ ಫ್ಯಾಮ್ಲಿಗಳಿಗೆಲ್ಲ ಹೇಳಿ ಈ ಪ್ರೋಗ್ರಾಮ್ ನೋಡೋದಕ್ಕೆ. ಯಾತಕ್ಕಂದರೆ ಇದು ತುಂಬ ಇಂಪಾರ್ಟೆಂಟ್ ವಿಚಾರ ನಾನು ತಿಳಿಸ್ತಾ ಇದ್ದೀನಿ. ಮತ್ತು ಆಯುರ್ವೇದದ ಪ್ರಕಾರ ಹೆಂಗೆ ನಾವು ಇದನ್ನು ನೋಡಬಹುದು ಅನ್ನೋದು ನಾನು ತಿಳಿಸ್ಕೊಡ್ತೀನಿ.